ಅಯ್ಯೋ ಏನೋ ಹುಳುಗಳು ಅವು ಇವು. ಅಯ್ಯೋ ಜೈ ಶ್ರೀರಾಮ್ ಗಾಯ್ಸ್. ಸೊ ಜಾಸ್ತಿ ದಿವಸ ಆದಮೇಲೆ ಸೊ ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬಂದಿರೋ ಪ್ಲೇಸ್ ಬಂದು yarrabetta caves ಅಂತ. ಸೊ ಯರ್ರಬೆಟ್ಟ ಕೇವ್ಸಲ್ಲಿ ಸೊ ಏನಿದೆ ಅಂತ ನನಗೂ ಗೊತ್ತಿಲ್ಲ ಒಳಗಡೆ. ಸೊ ನಾನು ಸ್ವಲ್ಪ ಗೂಗಲಲ್ಲಿ ನೋಡ್ಕೊಂಡೆ ಬಂದಿದ್ದು. ಜಾಸ್ತಿ ದಿವಸ ಆಯಿತು ವೀಡಿಯೋಗಳು ಮಾಡಿ, ಇವತ್ತು ಮಾಡಬೇಕು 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 ಅಂತ ಇವತ್ತು ಪ್ರಯತ್ನ ಪಟ್ಟು ವಿಡಿಯೋ ಮಾಡಲೇಬೇಕು ಅಂತ. ಸೊ ಗೂಗಲಲ್ಲಿ ಕೆಲವು ಪ್ಲೇಸಸ್ ಸರ್ಚ್ ಮಾಡಿದೆ. ಇಲ್ಲಿ ನಮ್ಮ ಚಿಂತಾಮಣಿ ಕಡೆ ಈ ಕಡೆ ಸ್ವಲ್ಪ ಪ್ಲೇಸಸ್ ಎಲ್ಲ ಸರ್ಚ್ ಮಾಡಿಕೊಂಡ್ರೆ ಸೊ ಸ್ವಲ್ಪ ಪಿಕ್ಸು ಸ್ವಲ್ಪ ಗೂಗಲಲ್ಲಿ ನಂಗೆ ಕಾಣಿಸ್ತು. ಈ ಕಡೆ ಯಾವುದೋ ಸ್ವಲ್ಪ ಗುಹೆ, ದೇವಸ್ಥಾನ ಇದೆಲ್ಲ ಇದೆ ಅಂತೆ. ಸೊ ಒಳಗಡೆ ಅಲ್ಲಿ ಗುಹೆ ಎಲ್ಲಿದೆ, ಸೊ ದೇವಸ್ಥಾನವೂ ಐತಂತೆ, ದೇವಸ್ಥಾನ ಹತ್ರ ಹೆಂಗಿದೆ, ಅದೆಲ್ಲ ಯಾವ ಥರ ಇದೆ ಅಂತ ಇವಾಗ ಹೋಗಿ ನಾವು ನೋಡೋಣ, ನೀವು ನೋಡಿ. ಸೊ ನಮಗೆ ಮೊದಲು ಬಂದಿದ್ದ ತಕ್ಷಣ ನಾನು ಫಸ್ಟ್ ಅಲ್ಲಿಂದನೇ ವೀಡಿಯೋ ಮಾಡ್ಕೋಬೇಕಾಗಿತ್ತು. ಸೊ ವೀಡಿಯೋ ಮಾಡಲಿಲ್ಲ. ಆಫ್ ರೋಡು ಇದು ಸಖತ್ತಾಗೈತೆ, ಗೂಗಲ್ ಅಲ್ಲಿಂದ ಅಲ್ಲೋಗಿ ದಾರಿ ತೋರಿಸೈತೆ. ಮತ್ತು ಈ ಕಡೆಯಿಂದೆಲ್ಲ ಆಫ್ ರೋಡೆ. ಆ ಗಾಡಿಯಲ್ಲಿ ನಾನು ನೋಡಿ, ನಾನು ಸ್ಕೂಟಿಯಲ್ಲಿ ಬಂದೆ. ಸ್ಕೂಟಿಯಲ್ಲಿ ಬಂದಿದ ತಕ್ಷಣ ಮತ್ತೆ ನನಗೆ ಬಂದಿದ ತಕ್ಷಣ ಹಿಂದೆಗಡೆನೇ ಕಾಣಿಸ್ತೈತೆ ನೋಡಿ ನಿಮಗೆ, ಇಲ್ಲೇನು ವೈಟಾಗಿ ಕಾಣಿಸ್ತೈತೆ. ಸೊ ಅದೊಂದು ದೇವಸ್ಥಾನ. ಮತ್ತು ಈ ದೇವಸ್ಥಾನದಿಂದ ಆ ಗುಹೆ ಕಡೆ ಹೆಂಗೆ ಹೋಗ್ಬೇಕು ಅಂತ ನನಗೂ ಕೂಡ ಗೊತ್ತಿಲ್ಲ ಇವಾಗ. ಸೊ ಪ್ಲೇಸಸ್ ನೋಡಿಕೊಂಡು ಇಲ್ಲೆಲ್ಲ ಯಾರನ್ನ ಇದ್ದರೆ ತಿಳ್ಕೊಂಡು ಹೋಗ್ಬೋದು. ಸೊ ಇಲ್ಲಿ ನನಗೆ ಗೊತ್ತಿರೋ ಮಟ್ಟಕ್ಕೆ ಯಾರೂ ಇಲ್ಲ. ಸೊ ಯಾರೂ ಇಲ್ಲ ಹಂಗೆ ಕಾಣಿಸುತ್ತೆ. ಏನೋ ಕುರಿಗಳು ಮೇಯ್ಸೋರು ಯಾರನ್ನ ನಮ್ಮ ಕಣ್ಣಿಗೆ ಕಾಣಿಸಿದ್ರೆ ಅವ್ರ ಹತ್ರ ಕೇಳಿಕೊಂಡು ಹೋಗ್ಬೋದು. ಒಂದು ನಿಮಿಷ ನೋಡೋಣ, ಯಾರನ್ನ ಇದ್ದರೆ ಪ್ಲೇಸಸ್ ಕೇಳ್ಕೊಂಡು ಹೋಗೋಣ, ಇಲ್ಲಾಂದರೆ ನಾವೇ ಹುಡ್ಕೋಕ್ಕೆ ಪ್ರಯತ್ನ ಪಡೋಣ. ಗೂಗಲಲ್ಲಿ ಏನಾನ ದಾರಿ ಮ್ಯಾಪ್ ಏನಾನ ಇದೆಯಾ ಅಂತ ನೋಡಿಕೊಂಡು ಹೋಗ್ಬೇಕು. ಅದೇ ದೇವಸ್ಥಾನ ಅನ್ನಲ್ಲ, ಸೊ ಇದು ಯಾವುದೋ ಒಂದು ದೇವಸ್ಥಾನ ಐತೆ ನೋಡಿ ಹೆಂಗಿದೆ. ಮೇಲೆಗಡೆಗೆ ನೀಟಾಗಿ ಹಾಕಿ ಕಟ್ಟಿದ್ದಾರೆ. ದೇವರ ಒಳಗಡೆ ದೇವರು ಒಳಗಡೆ ನೋಡಿದ್ರೆ ಮೂರು ದೇವರಿದ್ದಾರೆ. ಇಲ್ಲಿ ನೋಡಿ ಕಾಣಿಸ್ತಿದ್ಯಾ? ಹಾಂ, ಒಳಗಡೆ ಮೂರು ದೇವರಿದ್ದಾರೆ. ದೇವರು ಇವತ್ತು ಏನಾನ ಪೂಜೆ ಹಬ್ಬಗಳ ದಿವಸ ಅದು ದಿವಸ ಈ ದಿವಸ ಏನಾನ ಪೂಜೆಗಳು ಮಾಡ್ಬೋದೇನೋ ಹೊರ್ತು ಸೊ ಏನು ಪೂಜೆಗಳೇನು ಇರಲ್ಲ ಅನ್ಕೊತೀನಿ. ಮತ್ತೆ ಮತ್ತೆ ನೋಡಿ ಪ್ಲೇಸಲ್ಲಿ ನೋಡಿ ಎಷ್ಟು ಚೆನ್ನಾಗೈತೆ ಇದು, ಸಖತ್ತಾಗೈತೆ.
ಇಲ್ಲ, ಹಾಂ, ಹಬ್ಬಗಳು ಅವು ಇವು ಆದರೆ ಮ್ಯೂಸಿಕ್ ಸಿಸ್ಟಮು ಹಾಕ್ತಾರೆ. ಯಾಕಂದ್ರೆ ನೋಡಿ, ಎರಡು ಮೈಕ್ಗಳು ಇಲ್ಲೇ ಇದ್ದಾವೆ, ಸ್ಪೀಕರ್ ಥರ ಊರಿಗೆಲ್ಲ ಕೇಳಿಸ್ಬೇಕಲ್ಲ. ಹಿಂದೆಗಡೆಯಿಂದ ನೋಡಿದ್ರೆ ಇನ್ನೂ ಇದೆಲ್ಲ ರೆಡಿ ಮಾಡಿದ್ರೆ ಸರೋಗುತ್ತೆ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಮೂರು ದೇವರು ಒಳಗಡೆ ಐತೆ. ಆ ದೇವರು ಒಂದು ಆಂಜನೇಯ ಐತೆ, ಇನ್ನೆರಡು ದೇವರು ಯಾವುದು ಅಂತ ನಂಗೆ ಗೊತ್ತಾಗ್ತಿಲ್ಲ. ಅಕಸ್ಮಾತ್ ಅಯ್ಯಪ್ಪ ಸ್ವಾಮಿನ ಸೆಂಟ್ರಲ್, ಯಾಕಂದರೆ ಬ್ಲ್ಯಾಕ್ ಟವಲ್ ಹಾಕಿದರು, ಅದೇನ ಅಯ್ಯಪ್ಪ ಸ್ವಾಮಿ ದೇವರು ಅನ್ಕೋಬೋದು. ಸೊ ಗೊತ್ತಿಲ್ಲ, ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ. ವೀಡಿಯೋದಲ್ಲಿ ನೋಡಿದ್ರಲ್ಲ, ನೀವೇ ಕಮೆಂಟ್ ಮಾಡಬೇಕು. ಮತ್ತು ಅಲ್ಲಿ ಒಂದು ದೇವಸ್ಥಾನ ಐತೆ, ಅಲ್ಲಿ ಏನೈತೆ ಅಂತ ನೋಡೋಣ ಬರ್ರಿ. ಏನು ಗುರು ಇದು? ಬಿಲ್ಪತ್ರೆ ಮರನಾ? ಹಾಂ, ಬಿಲ್ಪತ್ರೆ ಮರ ಸಖತ್ತಾಗೈತಲ್ಲ ನೋಡಿ ಪ್ಲೇಸ್ ಅಂತೂ. ಜಾಸ್ತಿ ದಿವಸ ಆಗೋಯ್ತು ಇಂಥ ಪ್ಲೇಸ್ಗಳೆಲ್ಲ ಓಡಾಡಿ ನಾನು. ಫಸ್ಟಾದರೆ ವಾರಕ್ಕೊಂದ್ಸರಿ ಓಡಾಡ್ತಾಯಿದ್ದೆ. ಈ ನಡುವೆ ಏನಾಗೋಯ್ತೋ ಗೊತ್ತಿಲ್ಲ, 2 ತಿಂಗಳಿಂದ ಒಂದು ವೀಡಿಯೋ ಮಾಡಲಿಲ್ಲ ಸರಿಯಾಗಿ. ಇಲ್ಲೊಂದು ದೇವಸ್ಥಾನ ಐತೆ, I think ಇಲ್ಲಿ ಓರಣಿ ನೋಡಿ, ಅಲ್ಲೆಲ್ಲ ಬಟ್ಟೆಗಳು ಹಾಕವ್ರೆ, ಬೈಕ್ ಬರೋ ಮೂಮೆಂಟ್ಸ್ ಅವೆಲ್ಲ. ಯಾರು ಮಲ್ಕೊಂಡು ಇರ್ಬೋದು ಅಂದ್ಕೊಳ್ಬೋದು. ಹಾಂ, ಬೈಕ್ ತರಿಸ್ತಾರೆ ಜನಗಳು. ಹಿಂಗೆ ಇಲ್ಲಿ ನಂದಿ ಇದಾನಂದರೆ ಒಳಗಡೆ ನಮ್ಮ ಶಿವಪ್ಪ ಇರ್ಬೋದು. ಸ್ವಾಮಿ ಕಾಪಾಡಪ್ಪ, ಒಳ್ಳೇದಾಗಲಿ. ಇಲ್ಲಿ ಕ್ಲೋಸ್ ಆಗೈತೆ. ಸಚ್ ಎ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ನನಗೆ ಮಾತ್ರ ಅದು ಮೇಲೆಗಡೆ ಇರೋದು ಚೆನ್ನಾಗಿ ಕಟ್ಟಿದ್ದಾರೆ, ಸಖತ್ತಾಗಿ ಇಷ್ಟ ಆಯಿತು. ಮತ್ತು ನಮ್ಗೆ ಇವಾಗ ಗುಹೆಗೆ ಹೋಗೋ ದಾರಿ ಹೆಂಗೆ ಅಂತ ನಂಗೆ ಗೊತ್ತಾಗ್ತಾಯಿಲ್ಲ. ಸೊ ಒಂದು ನಿಮಿಷ ಗೂಗಲ್ನಲ್ಲಿ ನೋಡೋಣ, ಯಾಕಂದರೆ ಗೂಗಲ್ ನೋಡಿಕೊಂಡೆ ನಾನು ಇಲ್ಲಿವರೆಗೂ ಬಂದಿದ್ದು. ಏನು ಗೊತ್ತಾ, ಇವಾಗ ಆ ಗುಹೆ ಹುಡ್ಕೊಳಕ್ಕೆ ಗೂಗಲ್ ಹತ್ರನೇ ಕೇಳ್ತಾ ಇದ್ದೇನೆ. ಅದನ್ನು ನೋಡಿದ್ರೆ ನೋಡಿ, ಅಜ್ಜಿ ಕಾಣಿಸ್ತಾ ಇಲ್ಲ, ಏನಿಲ್ಲ, ನಿಮ್ಗೆ ಕಾಣಿಸ್ತಿಲ್ಲ. ಅದರ ಸ್ಕ್ರೀನ್ಶಾಟ್ ನಿಮ್ಗೆ ಹಾಕ್ತೀನಿ, ಯಾಕಂದರೆ ಬಿಸಿಲಿಗೆ ಏನು ಸ್ಕಿನ್ ನನ್ನ ಮಗ ನನಗೆ ಕಾಣಿಸ್ತೈತೆ ನೀಟಾಗಿ ಹಾಗೆ. ಇವಾಗ ಇಲ್ಲಿಂದ ಗುಹೆ ಹುಡ್ಕೊಂಡು ಹೋಗೋದೇ ನನಗೆ ದೊಡ್ಡ ಸವಾಲಾಗಿರೋದು. ಅಂದರೆ ಇದರಲ್ಲೇನೋ ಡಾಟ್ಸ್ ಡಾಟ್ಸ್ ತೋರಿಸ್ತೈತೆ, ಬಟ್ ಇಲ್ಲಿ ನಮಗೆ ನಡ್ಕೊಂಡು ಹೋಗೋಕ್ಕೆ ದಾರಿ ಇರಬೇಕಲ್ವಾ ಗಾಯ್ಸ್. ತಾಯಣೆ, ಅಯ್ಯೋ ತಾಯಣೆ, ಗೂಗಲ್ ನಂಬ್ಕೊಂಡು ಮಾತ್ರ ನನ್ನ ತಾಯಿನೇ ಬರಬಾರ್ದು. ಏನು ಗೊತ್ತಾ, ಇವಾಗ ಯರ್ಕೊಂಡ ಕೇವ್ಸ್ ಅಂದ್ಬಿಟ್ಟು ನನಗೆ ಗೂಗಲಲ್ಲಿ ಸ್ವಲ್ಪ ಬ್ಯೂಟಿಫುಲ್ಲಾಗಿ ಕಾಣಿಸ್ತು. ಪ್ಲೇಸ್ ಮಾತ್ರ ಬ್ಯೂಟಿಫುಲ್ ಆಗೈತೆ. ಪ್ಲೇಸ್ ಅಂತೂ ನೋಡಿ ಯಾಕೆ ಸಖತ್ತಾಗೈತೆ. ಹಿಂದೆಗಡೆ ನೋಡಿ ಗಿಡಗಳಂತೂ ಅಮ್ಮ ನನ್ನ ಹೈಟ್ ಇದ್ದಾವೆ ಗಿಡಗಳು ನೋಡಿ. ಗಿಡಗಳು, ಹುಲ್ಲು ಇವನ್ನೆಲ್ಲ ತಪ್ಪಿಸ್ಕೊಂಡು ಹೋಗೋದು ನಾನು ಹಿಂಗೆ. ತಿಕ್ಕದಲ್ಲಿ ಗುಬಗುಮ ಅಂತೈತೆ, ದಾರಿನೇ ಇಲ್ಲ. ಅಲ್ಲಿ ಇಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಬಂದುಬಿಟ್ಟಿದ್ದೀನಿ ನಾನು. ಒಂದು ಸರಿ ಬಂದಮೇಲೆ ಹಿಂದೆ ಹಾಕೋ ಮಾತೇ ಇಲ್ಲ. ಮೊನ್ನೆ ಆ ಪ್ಲೇಸ್ ನೋಡಿ ಭಯ ಬೀಳ್ಬೋದು, ಆದರೆ ಹಿಂದೆ ಹಾಕೋ ಮಾತೇ ಇಲ್ಲ. ನಾನು ಬಂದಿದ್ದೀನಿ, ಕಂಪ್ಲೀಟ್ ಮಾಡಿಕೊಂಡೇ ಹೋಗ್ತೀನಿ. ನೋಡಿ ಇದ್ಯಾವುದೋ ಸ್ವಲ್ಪ ಪ್ಲೇಸ್ ಇದ್ದಂಗೆ ಐತೆ, ಹುಳ್ಳುಗಳ ಮಧ್ಯೆ ದೂರ್ಕೊಂಡು ಹೋಗೋದಷ್ಟೇ. ನನಗೇನು ಸ್ವಲ್ಪ ಇರಿಟೇಟ್ ಆಗ್ತಾ ಇರೋದು ಗೊತ್ತಾ, ಹುಲ್ಲು ಜಾಸ್ತಿ ಐತೆ, ಬಟ್ ಹುಲ್ಲಿಂದ ದಾರಿ ಇರೋದು ಕೂಡ ನನಗೆ ಕಾಣಿಸ್ತಿಲ್ಲ. ಕಲ್ಲೆಲ್ಲಿ ಬೀಳುತ್ತೋ ಆ ಕಲ್ಲುಗಳ ಮೇಲೆ ಇಕ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ಇವಾಗ ಇದಾಗಿರೋದು. ನೋಡ ಮೇಲೆ ಹತ್ತತ್ರ ಒಂದು ಮುಕ್ಕಾಲು ಇದರಲ್ಲಿ ಬಂದಿದ್ದೀನಿ. ಸೊ ಸ್ವಲ್ಪ ಹತ್ತಿ ನೋಡ್ತೀನಿ. ನಮ್ಮ ಗುಹೆ ಸಿಕ್ಕಿದ್ರೆ ಆ ಗುಹೆ ಮಾಡಿಕೊಂಡು ಯಾವ ಥರ ಅಂತ ಇರೋದು ನಾನು ಎಕ್ಸ್ಪೀರಿಯನ್ಸ್ ಮಾಡಬೇಕು. ನಿಮ್ಮಳ್ಳ ಅದಕ್ಕೆ ಫಸ್ಟೇ ಐಡಿಯಾ ಮಾಡಿಕೊಂಡು 1 ಲೀಟ್ರ್ ನೀರು ತಗೊಂಬಂದ್ಬಿಟ್ಟೆ. ಮೇಲೆ ಹೆಂಗೋ ಇದ್ದರು ಹೋಗ ಹೋಗ ಸರಿಹೋಗುತ್ತೆ ಅಂದ್ಬಿಟ್ಟು. ಬಟ್ ನನಗೆ ಗುಹೆ ಕಾಣಿಸ್ತಿಲ್ಲ. ನೋಡಿ ಯಾವ ಥರ ಇದೆ. ಇವಾಗೆಲ್ಲ ವಾಟರ್ ಬಾಟಲ್ ಸ್ವಲ್ಪ ಎತ್ತಿಕೊಂಡು ನಮ್ಮ ಪ್ಲೇಸು ವಾಟರ್ ಬಾಟ್ಲ್ ಎತ್ತಿಕೊಂಡಿದ್ದೀನಿ. ಸ್ವಲ್ಪ ನೀರು ಕುಡ್ದಿದ್ದಕ್ಕೆ ಸ್ವಲ್ಪ ಸರೋಯ್ತು. ಇವಾಗ ಪ್ಲೇಸ್ ಎಲ್ಲೈತೆ ಅಂತ ಹುಡ್ಕೋಣ ಬರ್ರಿ. ಬೈಲು ಗುರು ಅಯ್ಯೋ ನಮ್ಮ ಏನೋ ಹುಳುಗಳು ಅವು ಇವು. ಅಯ್ಯೋ ಹತ್ಬಿಟ್ಟ ಫುಲ್ಲು ಶರ್ಟ್ ಬಿಚ್ಚಿ ಬಿಡ್ಬೇಕು. ಈ ದಂಡ ಸೀಮೆಗಳಿರ್ತಾವೆ ನೋಡು, ಇವು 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 ಅಯ್ಯೋ ಈ ನನ್ನ ಮಕ್ಕಳು ಇನ್ಫೆಕ್ಷನ್ ಆಗ್ತಾರೆ ಇದ್ರೆ ಒಳ್ಳೇದು. ಗುರು ನಾವು ಅಂದ್ಕೊಂಡಿದ್ದ ಜಾಗಕ್ಕೆ ಗುಹೆ ಅಂತೂ, ಸೊ ನಮ್ಮ ಗುಹೆ ಇರೋದು ಅಲ್ಲೇ ಅಲ್ಲಿದೆ. ಬಟ್ ಇವಾಗ ಆ ಪ್ಲೇಸ್ಗೆ ಹೋಗ್ಬೇಕು ಅಂದರೂ ನಾನು ಇಲ್ಲಿಂದ ಸುತ್ತ ಹಾಕ್ಕೊಂಡು ಇವಾಗ ಅಲ್ಲಿಗೆ ಹೋಗ್ಬೇಕು. ಬಟ್ ಅದು ಅಲ್ಲ ಅನ್ಕೊತೀನಿ. ಅಭಿ ನೀಚೆ ಅಭಿ ಅಯ್ಯರೇ ಕಿದರ ಮೇನಕ್ಕೂ ಮಾಲೂಮ್ ನೈ. ಏ ಇಂಥ ಪ್ಲೇಸ್ಗಳಿಗೆ ಬಂದು ಎಷ್ಟೋ ದಿವಸ ಆಗೋಯ್ತು, ಒಬ್ಬೊಬ್ಬನೇ ಓಡಾಡಿ ಓಡಾಡಿ. ಹ್ಞೂ ಯಾರಣ್ಣಿಂದ ಬಂದುಬಿಡ್ರಪ್ಪ, ಬಂದು ಭಯ ಇಡ್ಬಿಡ್ದಪ್ಪ ಕಂದು. ಇವಾಗ ನಂಗೆ ಶರ್ಟ್ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ಅಷ್ಟೇ. ನೋಡಿ ನೋಡಿ, beautiful place with beautiful weather. ಏನಂತ ತಣ್ಣಕ್ಕೆ ಐತೆ, ಸ್ವಲ್ಪ ಬಿಸಿಲು ಬಂದ್ರೂ ಈಗ ಸ್ವಲ್ಪ ಚಳಿಗಾಲ ಅಲ್ಲ, ಸ್ವಲ್ಪ ತಣ್ಣಗೆ ಐತೆ ನೋಡಿ. ಶರ್ಟ್ ಬಿಚ್ಕೊಂಡು ನಿಂತ್ಕೊಂಡ್ರು, ಶರ್ಟ್ ನನ್ನ ಬಾಡಿ ತೋರ್ಸೋಕ್ಕೆಲ್ಲ ಮಾಡಿತ್ತಾ ಇರುವೆಗಳು ಹತ್ಬಿಟ್ಟಿದ್ವಿ ಇವಾಗ, ಅದಕ್ಕೆ ಅದಕ್ಕಂತಾನೆ ಬಿಚ್ಚಾಕಿದ್ದು, ಸೈಡ್ಗೆ ಹಾಕ್ಬಿಟ್ಟಿದ್ದು. ಪ್ಯಾಂಟು ಬಿಚ್ಚಾಕೋಣ ಅಂದ್ಕೊಂಡು ಎಲ್ಲ ಉದುರ್ಸ್ಕೊಂಬಿಟ್ಟೆ. ಬಟ್ ನನಗೆ ಈ ಪ್ಲೇಸಲ್ಲೇ ಇರೋದು ಇವಾಗ. ಬಟ್ ಈ ಪ್ಲೇಸಲ್ಲಿ ಗುಹೆ ಎಲ್ಲಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಬಟ್ ಅದೇ ಇವಾಗ ನಂಗೆ ಕನ್ಫ್ಯೂಸನ್ ಆಗ್ತಾಯಿರೋದು. ಇವಾಗ ಹಿಂಗೆ ಹೋಗೋಣ ಅಂದರೆ ದಾರಿ ಇಲ್ಲ, ಬಟ್ ಇನ್ನು ಸುತ್ತಾಕೊಂಡು ಹೋಗೋಣ ಅಂದರೆ ಹತ್ತು ಕಡೆಯಿಂದ ಮತ್ತೆ ಹಂಗೆ ಅಲ್ಲೋ ದಾರಿ ಇಲ್ಲ. ಇವಾಗ ಇಲ್ಲಿಂದ ನಾನು ಸ್ಪೈಡರ್ ಮ್ಯಾನ್ ಹೋಗ್ದಂಗೆ ಹೋಗ್ಬೇಕು ಅಂತ, ಅದು ಆಗೋ ಕೆಲಸ ಅಲ್ಲ.
ಗಾಯ್ಸ್. ಸೊ ಕೆಳಗಡೆ ದೇವಸ್ಥಾನ ನೋಡಿದ್ವಿ, ಬರೋ ದಾರಿ ಯಾವ ಥರ ಇದೆ ಅಂತ ನೀವು ನೋಡಿದ್ರಿ. ನಾನು ಏನು ತಪ್ಪು ಮಾಡಿದೆ ಅಂದರೆ ಗೂಗಲ್ ನಂಬ್ಕೊಂಡು ಬಂದೆ. ಬಟ್ ಗೂಗಲಲ್ಲಿ ನನಗೆ ದಾರಿ ಗೊತ್ತಿಲ್ಲ. ಬಟ್ ನಾನು ಬೆಳಗ್ಗೆ ಅಂದ್ಕೊಂಡಿದ್ದು ಬೆಳಗ್ಗೆ ಹಂಗೆ ಬಂದುಬಿಟ್ಟಿದ್ದು. ಈ ಪ್ಲೇಸ್ ಬಗ್ಗೆ ಏನೋ ಸ್ವಲ್ಪ ತಿಳ್ಕೊಂಡಾದರೂ ಬಂದಿದ್ದರೆ ಸ್ವಲ್ಪ ಚೆನ್ನಾಗಿರ್ತಾಯಿತ್ತು ಅಂತ ನನಗೆ ಅನಿಸಿಕೆ ಇತ್ತು. ಮೇಲಕ್ಕೆ ಬಂದಮೇಲೆ ಸ್ವಲ್ಪ ಭಯನೂ ಆಯಿತು, ಯಾಕಂದರೆ ಫುಲ್ಲು ಹುಲ್ಲು ನೋಡಿದ್ರೆ ನನ್ನಷ್ಟು ಹೈಟು ಇದೆ ಹುಲ್ಲು. ಆ ಹುಲ್ಲು ಮಧ್ಯೆಯಿಂದ ನಾನು ಬರೋವಾಗ ಸ್ವಲ್ಪ ಭಯನೂ ಆಯಿತು, ಅದೇ ಸ್ವಲ್ಪ ಧೈರ್ಯವಾಗೂ ಬಂದೆ. ಬಟ್ ನನ್ನ ಟಾರ್ಗೆಟ್ ಇದ್ದಿದ್ದು ಮೇಲೆ ಬರಲೇಬೇಕು, ಬಿಡಲೇಬಾರ್ದು ಅಂದ್ಬಿಟ್ಟು. ಯಾಕಂದರೆ ಕೆಳಗಡೆಯಿಂದ ಕೆಳಗಡೆನೇ ಹೋಗ್ಬಿಡೋಣ ಅಂದ್ಕೊಂಡೆ. ಬಟ್ ನೋಡಿದ ಮೇಲೆ ಮೇಲಕ್ಕೆ ಬರಬೇಕು ಅನ್ನೋ ಹಠ ಇತ್ತು. ಸೊ ಮೇಲಕ್ಕೆ ಬಂದೆ. ಬಟ್ ಆದರೆ ನನಗೆ ಇಲ್ಲಿ ನಾನು ಬಂದಿದ್ದು ನೋಡೋಣ ಅಂತ ಬಂದಿದ್ದು ಗುಹೆನ. ಬಟ್ ಆ ಗುಹೆ ನನಗೆ ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ. ಬಟ್ I think ನಾನು ಯೋಚನೆ ಮಾಡ್ದಂಗೆ ನೋಡಿ ಅಲ್ಲಿ ಕಾಣಿಸ್ತೈತೆ ನನಗೆ, ಬಟ್ ನಿಮ್ಗೆ ಕಾಣಿಸ್ತೈತೆ ಅಲ್ಲಿ ಗೊತ್ತಿಲ್ಲ. ಅಲ್ಲಿ ಕಾಣಿಸ್ತಿದೆ ಗುಹೆ, ಅದು ಅಲ್ಲೊಂದು ಗುಹೆ ಇದ್ದಂಗೆ ಐತೆ. ಬಟ್ ಅದೇ ಗುಹೆ ಆದರೆ ನನಗೆ ಹೋಗೋಕ್ಕೆ ಈ ಕಡೆಯಿಂದನೂ ಪ್ಲೇಸ್ ಇಲ್ಲ. ಇಲ್ಲಿ ಬರೀ ಹುಲ್ಲು ಕಲ್ಲುಗಳು ಜಾಸ್ತಿ ಹಳ್ಳ ಹಳ್ಳ ಇದೆ. ಮತ್ತು ಎಲ್ಲಿ ಇವಾಗೂ ಅಲ್ಲಿಂದ ಇಲ್ಲಿ ಬರೋಕ್ಕೆ ಕಾಲುಗಳು ಎಲ್ಲಂದ್ರಲ್ಲಿ ಇಕ್ಕಿದ್ರೆ ಒಳಗಡೆ ಹೋಗ್ಬಿಡ್ತಾ ಇದ್ದೀನಿ. ಬಟ್ ಇಲ್ಲಿಂದ ಹೋಗೋಕ್ಕೆ ಸ್ವಲ್ಪ ಪ್ಲೇಸ್ ಇಲ್ಲ. ಆದರೆ ಇವಾಗ ಹಂಗಾಸಿ ಹೋದ್ರೂ ಆ ಬೆಟ್ಟನ ಸುತ್ತಾಕೊಂಡು ಹೋಗ್ಬೇಕು ಸುತ್ತಾಕೊಂಡು ಹೋಗ್ಬೇಕು. ಬಟ್ ಒಬ್ಬನೇ ಇದ್ದೀನಿ, ಸೊ ಬೇಡ ಅಂತ ನನ್ನ ಅನಿಸಿಕೆ. ಆದರೆ ಇನ್ನೊಂದು ಏನಂದರೆ ಯರ್ರಕೊಂಡ ಕೇವ್ಸು ಇದೇನಿದೆ, ಸೊ ಇದು ಬಂದು ಭಾಗ್ಯ, ಇದು ಚಿಂತಾಮಣಿ ಹತ್ರ ಇರೋದು. ಚಿಂತಾಮಣಿ ಸರೌಂಡಿಂಗಲ್ಲಿ ಯಾರಾದರೂ ಈ ವಿಡಿಯೋ ನೋಡಿದ್ರೆ ತಪ್ಪದೇ ಕಮೆಂಟ್ ಹಾಕಿ. ಯಾಕಂದರೆ ನಾನು ಇನ್ನೊಂದು ಸಾರಿ ಬರಬೇಕು. ಇದು ಇವಾಗ ಇಲ್ಲಿ ಸ್ಕಿಪ್ ಮಾಡ್ತಾಯಿದ್ದೀನಿ, ಬಟ್ ನಾನು ಇನ್ನೊಂದು ಸಾರಿ ಈ ವಿಡಿಯೋ ಮಾಡೋಕ್ಕೆ ಬರಬೇಕು, ಯರ್ರಕೊಂಡ ಕೇವ್ಸು ಆ ಗುಹೆ ನೋಡಬೇಕು. ಬಟ್ ಇಲ್ಲಿರೋರ್ಗಾದರೆ ಸ್ವಲ್ಪ ಗುಹೆ ಬಗ್ಗೆ ಐಡಿಯಾ ಇರುತ್ತೆ, ಆ ಗುಹೆ ಎಲ್ಲಿದೆ ಹೆಂಗಿದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಬಟ್ ನನಗೆ ಗೊತ್ತಿಲ್ಲ. ನಿಮ್ಗೆ ಗೊತ್ತಿರೋರು ಇದ್ದರೆ ಒಂದು ಮೆಸೇಜ್ ಹಾಕಿ. ಬಟ್ ನೀವು ತೋರಿಸ್ತೀರ ಅಂದರೆ ಮಾತ್ರ ಪಕ್ಕಾ ನಾನು ಇನ್ನೊಂದು ಸಾರಿ ವೀಡಿಯೋ ಮಾಡೋಕ್ಕೆ ಬಂದೇ ಬರ್ತೀನಿ. ಸೊ ನಂದೆಲ್ಲೂ ಇಲ್ಲ, ನಮ್ಮ ಚಿಕ್ಕಬಳ್ಳಾಪುರದಿಂದನೇ ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಅಷ್ಟೇ. ಅಲ್ಲಿ ಗಾಡಿ ಹತ್ತಿದ್ರೆ ಇಲ್ಲಿ ಡೈರೆಕ್ಟಾಗಿ ಬಂದುಬಿಡ್ತೀನಿ. ನೀವು ಒಂದು ಸಾರಿ ಏನಾನ ನೀವು ನನಗೆ ಮೆಸೇಜ್ ಹಾಕಿದ್ರೆ ಈ ಪ್ಲೇಸಲ್ಲಿ ಗುಹೆ ಇದೆ ಬರ್ರಿ ನಾವು ತೋರಿಸ್ತೀವಿ ಅಂತ ನೀವು ಹೇಳಿದ್ರೆ ನಾನು ಎಲ್ಲಿಗೆ ಬರೋಕ್ಕೂ ರೆಡಿ, ಆಯಿತಾ? ಸೊ ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಈ ಊರಲ್ಲಿ ಇದೆಯಲ್ಲ, ಈ ಊರಲ್ಲಿ ಯರ್ರಕೊಂಡ ಕೇವ್ಸು ಆ ಗುಹೆ ಎಲ್ಲಿದೆ ಅಂತ ನಮಗೆ ತೋರಿಸ್ತೀರಾ ಅಂದರೆ ನಾನು ಮಾರ್ನಿಂಗ್ ಯಾವಾಗನ ಟೈಮಲ್ಲಿ ಒಂದು ನೀವು ಮೆಸೇಜ್ ಹಾಕಿದ ತಕ್ಷಣ ನಾನು ರಿಪ್ಲೈ ಮಾಡಿ, ನೀವು ನಿಮಗೆ ನನಗೆ ಮೆಸೇಜ್ ಮಾಡಿ, ಪರವಾಗಿಲ್ಲ. ನನ್ನ ಅಕೌಂಟ್ಗೆ ಮೆಸೇಜ್, ನಾನು ಯಾವುದೇ ಮೆಸೇಜ್ ಬಂದರೂ ನಾನು ರಿಪ್ಲೈ ಕೊಡ್ತೀನಿ. ನನ್ನ ಅಕೌಂಟ್ಗೆ ಮೆಸೇಜ್ ಮಾಡಿ, ಪರವಾಗಿಲ್ಲ.
ಅದಕ್ಕೆ ಇವಾಗ ಈ ಸ್ಕಿಪ್ ನೋಡಿದ್ದೀನಿ, ಸ್ಕಿಪ್ ಮಾಡ್ತಾಯಿದ್ದೀನಿ. ಬಟ್ ಈ ಪ್ಲೇಸಲ್ಲಂತೂ ನನಗೆ ಸಖತ್ತಾಗಿ ಇಷ್ಟ ಆಯಿತು. ಹಿಂದೆಗಡೆ ನೋಡಿ ಈ ಫುಲ್ಲು ಹಳ್ಳ ಇದೆ. ಇವಾಗ ಇಲ್ಲಿಂದ ಕೆಳಗಡೆಗೆ ಇಳ್ಕೊಂಡು ಹೋಗ್ಬೇಕು ಅಂದ್ರೂ ಆಗಲ್ಲ. ಹಂಗೆ ಹೋಗೋಣ ಅಂದರೆ ಸುತ್ತಾಕೊಂಡು ಬರಬೇಕು. ಹುಲ್ಲೆಲ್ಲ ಇಷ್ಟಿಷ್ಟು ಹೈಟ್ ಇದೆ. ನಾನು ಏನು ಮಾಡೋಣ ಅಂತ ನನಗೂ ಗೊತ್ತಾಗ್ತಿಲ್ಲ. ಇವಾಗ ಬರೋದೇನೋ ಮೇಲಕ್ಕೆ ಬಂದ್ಬಿಟ್ಟೆ, ಬಟ್ ಪ್ಲೇಸ್ ಇಲ್ಲ ಅಂದರೆ ಅದು ಬೇಜಾರಾಗ್ತೈತೆ. ಏನು ಮಾಡೋಕ್ಕಾಗಲ್ಲ, ಸ್ಕಿಪ್ ಮಾಡ್ತಾಯಿದ್ದೀನಿ. ಅಂದರೆ ಇಲ್ಲಿವರೆಗೂ ಮೇಲಕ್ಕೆ ಬಂದಿದ್ದೀನಿ, ಬಟ್ ಆ ಗುಹೆ ಎಲ್ಲಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಈ ಪ್ಲೇಸ್ ಮಾತ್ರ ಇವಾಗ ಇಲ್ಲಿಗೆ ಇವಾಗ ಸ್ಕಿಪ್ ಮಾಡ್ತಾಯಿದ್ದೀನಿ. ಬಟ್ ನೆಕ್ಸ್ಟ್ ಟೈಮ್ ನೀವು ಯಾವಾಗಾದರೂ ಈ ಊರವ್ರ ಕಡೆ, ಈ ಸುತ್ತಮುತ್ತಲಿನ ಊರಿನವ್ರ ಕಡೆ ಯಾರಾದರೂ ಇಲ್ಲಿ ಅಕಸ್ಮಾತ್ ಚಿಂತಾಮಣಿ ಯೂಟ್ಯೂಬರ್ಸ್ ಯಾರನ್ನ ಇದ್ದಾರಾ, ಇದ್ದರೆ ಇರ್ತಾರೆ, ಒಂದು 5-6 ಜನ ಏನೋ ಇದ್ದಾರೆ. ಅವರು ಸರ್ ನೀವು ಅಷ್ಟೇ ನಮಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕು. ಇತ್ತ ಕಡೆ ನಿಮ್ಮೂರ ಕಡೆ ನಾವು ಬಂದಿದ್ದೀವಿ, ಚಿಕ್ಕಬಳ್ಳಾಪುರದಿಂದ ನಾವು ಇತ್ತ ಕಡೆ ಬಂದಿದ್ದೀವಿ. ನಾವು ಚಿಕ್ಕಬಳ್ಳಾಪುರ ಈ ಚಿಂತಾಮಣಿ ಅವರಲ್ಲಿ ಯಾರು ಬೇರೆ ಬೇರೆ ಅಲ್ಲ. ಸೊ ನಾವು ಮಾತಾಡೋ ಭಾಷೆನೂ ಒಂದೇ, ನಾವು ಆಡೋ ಮಾತು ಒಂದೇ. ಅಂದರೆ ನಿಮ್ಗೆ ಈ ಪ್ಲೇಸ್ಗಳ ಕಡೆ ನಿಮ್ಗೆ ಸ್ವಲ್ಪ ಅರಿವಿರುತ್ತೆ. ಬಂದರೆ ಒಂದು ಸರಿ ಏನನ್ನ ತಿಳಿಸ್ಕೊಡ್ತೀನಿ ಅಂದರೆ ಒಂದು ಸರಿ ಪ್ಲೀಸ್ ಒಂದು ಸರಿ ಕಮೆಂಟ್ ಮಾಡಿ, ಇಲ್ಲಾಂದರೆ ಮೆಸೇಜ್ ಮಾಡಿ. ನೀವೇನಾನ ಅಕಸ್ಮಾತ್ ಮೆಸೇಜ್ ಮಾಡಿದ್ರೆ ನನಗೂ ಸ್ವಲ್ಪ ಉಪಯೋಗ ಆಗುತ್ತೆ. ನಾನು ನನ್ನ ವೀಡಿಯೋಸು ಗ್ರೋತ್ ಮಾಡ್ಕೊಳಕ್ಕೆ ನಿಮ್ಮ ಕಡೆಯಿಂದ ನನಗೆ ಸಹಾಯವಾಗುತ್ತೆ. ಹಿಂಗೆ ಹೇಳ್ತಾ, ಬಟ್ ಇನ್ನೂ ಕೆಲವೊಂದು ವೀಡಿಯೋಗಳು ಮಾಡಬೇಕು. ಬಟ್ ನೆಕ್ಸ್ಟ್ ವೀಡಿಯೋಯಿಂದ ನಾನು ಒಂದು ನಿಮಗೆ ಬಿಟ್ಬಿಡ್ತೀನಿ, ಇಂಥ ಪ್ಲೇಸ್ ತೋರಿಸಿ ಅಂದರೆ ಅಂಥ ಪ್ಲೇಸ್ ತೋರಿಸ್ತೀನಿ. ಅಂದರೆ ಪ್ಲೀಸ್ ಲಾಂಗ್ ಜಾಸ್ತಿ ಹೇಳ್ಬೇಡ್ರಿ. ಲೋಕಲಲ್ಲೇ ನಿಮ್ಮೂರ ಕಡೆ ಯಾವ್ಯಾವ ಸ್ವಲ್ಪ ಫೇಮಸ್ ಇದ್ದಾವೆ, ಫೇಮಸ್ ಅನ್ನೋಕ್ಕಿಂತ ಹಿಸ್ಟಾರಿಕಲ್ಲು ಹಳೇ ಪ್ಲೇಸಸ್ಸು ಯಾವ್ಯಾವ ಇದ್ದಾವೆ ಅಂಥವೆಲ್ಲ ನನಗೆ ಇಂಥ ಊರು ಅಂತ ಮೆಸೇಜ್ ಮಾಡಿ. ಅಂಥ ಊರಲ್ಲಿ ನನಗೆ ಇಂಟ್ರೆಸ್ಟಿಂಗ್ ಅನ್ಸೋದಿದ್ದರೆ ಯಾವನ್ನ ಬಂದು ನೀಟಾಗಿ ಒಂದು ವೀಡಿಯೋ ಮಾಡ್ತೀನಿ. ಇಂಟ್ರೆಸ್ಟಿಂಗ್ ಅನ್ನೋದಕ್ಕಿಂತ ಪುರಾತನವಾದದ್ದು ಚಿಕ್ಕ ಕಲ್ಲಾದರೂ ತೋರಿಸಿ, ನಮ್ಮ ಪರವಾಗಿಲ್ಲ, ಅದು ಬಂದು ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಸೊ ನಿಮ್ಮಿಂದ ನಾನು ಬೆಳ್ದಂಗಿರುತ್ತೆ, ಬಟ್ ನನ್ನಿಂದ ನೀವಲ್ಲ, <laughs> ನಿಮ್ಮಿಂದ ನಾನು ಅಷ್ಟೇ ಈ ವಿಡಿಯೋ ಮಾಡೋದ್ರಲ್ಲಿ. ಬಟ್ ನೀವಿರೋದ್ರಕ್ಕಿಂತಲೇ ನಾನು ವೀಡಿಯೋಗಳು ಮಾಡೋಕ್ಕೆ ಎಲ್ಲ ಸಹಾಯವಾಗುತ್ತೆ. ಸೊ ದಯವಿಟ್ಟು ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಯಾವ ಪ್ಲೇಸಲ್ಲಿ ಮಾಡಬೇಕು ಅಂತ ಒಂದು ಕಮೆಂಟ್ ಮಾಡಿರಿ. ಆ ಕಮೆಂಟ್ ಮೂಲಕ ನನಗೆ ಯಾವ್ದಾರು ಇಂಟ್ರೆಸ್ಟಿಂಗ್ ಅನಿಸಿದ್ರೆ ನಾನು ಡೈರೆಕ್ಟ್ ಎಲ್ಲ ಕಮೆಂಟ್ಗಳಿಗೂ ರಿಪ್ಲೈ ಕೊಡ್ತೀನಿ. ಬಟ್ ಆ ಕಮೆಂಟಿಂಗ್ಲಿಂದಾನೇ ಯಾವ್ದಾನ ಪ್ಲೇಸ್ ನನಗೆ ಇಂಟ್ರೆಸ್ಟಿಂಗ್ ಅನಿಸಿದ್ರೆ ನಾವು ಬರೋ ಕಡೆ ನಂಗೆ ಹತ್ರ ಇದ್ದರೆ ನಿಮ್ಮನ್ನು ಮೀಟಾಗಿ ನಿಮ್ಮನ್ನ ಜೊತೆನೇ ಆ ವಿಡಿಯೋ ಮಾಡೋಣ ಅಂತ ನನ್ನ ಆಸೆ. ಸೊ ದಯವಿಟ್ಟು ಏನನ್ನ ಈ ಥರ ಹೆಲ್ಪ್ ಮಾಡೋ ಥರ ಇದ್ದರೆ ಪ್ಲೀಸ್ ದಯವಿಟ್ಟು ಹೆಲ್ಪ್ ಮಾಡಿ, ಅಷ್ಟೇ ನಾನು ಕೇಳ್ಕೊತೀನಿ.
ಗಾಯ್ಸ್, ಪ್ಲೇಸ್ ಮಾತ್ರ ಈ ಥರ ಇದೆ. ಏನಂದರೆ ಇವತ್ತು ಒಳ್ಳೆ ಎಕ್ಸ್ಪೀರಿಯೆನ್ಸ್ ನನಗೆ. ಜಾಸ್ತಿ ದಿವಸ ಆಗೋಯ್ದ ಮೇಲೆ ಇಂಥ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೀನಿ. ಅದು ಅಲ್ದಿಲ್ಲ, ಇಲ್ಲಿಗೆ ಬಂದಿದ್ದ ತಕ್ಷಣ ಇರುವೆಗಳೆಲ್ಲ ಮೇಲೆ ಬಿದ್ದುಬಿಟ್ವು, ಎಲ್ಲ ಇರುವೆಗಳು. ಅದಕ್ಕೆ ಶರ್ಟ್ ಗಿಟ್ ಎಲ್ಲ ಬಿಚ್ಚಾಕಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಬಟ್ ಈ ಪ್ಲೇಸಲ್ಲಿ ಮಾತ್ರ ಸಖತ್ತಾಗೈತೆ. ಬಟ್ ಆದರೆ ಒಂದು ಸರಿ ಅದೇ ಹೇಳಿದ್ದು ನಿಮಗೆ, ನಿಮ್ಮೂರ ಕಡೆ ಅದೇ ಈ ಊರ ಕಡೆ ಇರೋರು ಯಾರನ್ನ ಮೆಸೇಜ್ ಮಾಡಿದ್ರೆ ನನಗೆ ಈ ಪ್ಲೇಸ್ ಬಗ್ಗೆ ಗೊತ್ತು ಅನ್ನೋರು ಇದ್ದರೆ, ಸೊ ಪ್ಲೀಸ್ ದಯವಿಟ್ಟು ದಯವಿಟ್ಟು ಹೇಳ್ತಾ ಇದ್ದೀನಿ, ದಯವಿಟ್ಟು ದಯವಿಟ್ಟು ನನಗೆ ಮೆಸೇಜ್ ಮಾಡಿ. ನಿಮ್ಮ ಜೊತೆ ನಾನು ಬರ್ತೀನಿ, ನನ್ನ ಕರ್ಕೊಂಡೋಗಿ. ಬಟ್ ನಾನೇನೋ ದೊಡ್ಡ ಇವನ್ ಥರ ಎಲ್ಲ ಹೇಳಲ್ಲ ನಾನು, ಆದರೆ ನಿಮ್ಮಿಂದ ನನಗೂ ಒಂದು ವೀಡಿಯೋ ಸಿಗುತ್ತೆ ಅಂತ ಉದ್ದೇಶ ಅಷ್ಟೇ, ಆಯಿತಾ? ನೋಡಿ ಈ ಕಡೆ ಎಲ್ಲ ಚೆನ್ನಾಗೈತೆ ಪ್ಲೇಸು. ಇಂದ ಕೆಳಗಡೆ ಹೋಗೋಕ್ಕೆ ದಾರಿ ಇಲ್ಲ, ಇವಾಗ ಬಂದಿರೋ ದಾರಿಯಲ್ಲೇ ರಿವರ್ಸ್ ಹೋಗೋಣ ಅಷ್ಟೇ. ನೋಡಿ ಹುಲ್ಲು ನೋಡಿ ಎಷ್ಟೆಷ್ಟಪ್ಪ ಐತೆ. ಆವಾಗಲೇ ಬಂದು ಅಷ್ಟೇ ಆಗಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಆ ಪ್ಲೇಸಾಗ ಹಿಂದೆಗಡೆ ಇದೆಯಲ್ಲ ಅದು. ಇವಾಗ ಬಟ್ ನಾವು ಕೆಳಗಡೆ, ಅಯ್ಯಯ್ಯಪ್ಪ, ಕೆಳಗಡೆ ಹೋಗೋದೇ ಇರೋದು ನಮಗೆ ದಾರಿ. ಇವಾಗ ಇದಕ್ಕೆ ರೆಡಿ ಆಗೋಣ. ಇವಾಗ ಇಲ್ಲಿಂದ ನನ್ನ ಟಾರ್ಗೆಟ್, ಇಲ್ಲಿಂದ ಇವಾಗ ಕೆಳಗಡೆ ಹೋಗ್ಬೇಕು. ಹೆಂಗಿದೆ ನೋಡಿ ಪ್ಲೇಸು. ನಮ್ಮ ಹುಲಿ ಅಲ್ಲೈತೆ, ಕೋಲ್ ಕಾಣಿಸ್ತೈತೆ ಇಲ್ವಾ ನಿಮಗೆ? ಇವಾಗ ನಾವು ಇಲ್ಲಿಂದ ಇಳ್ಕೊಂಡು ಸೊ ಹೋಗ್ಬೇಕು. ದಾರಿ ಮಾತ್ರ ಇಲ್ಲ. ಸೊ ಸಿಗೋ ದಾರಿಯಲ್ಲೇ ಕಲ್ಲುಗಳ ಮೇಲೆ ನಿಧಾನಕ್ಕೆ ಹೆಜ್ಜೆ ಇಕ್ಕೊಂಡು ಹೋಗೋಣ ಅಷ್ಟೇ. ಅಜ್ಜೆ ನಿಧಾನಕ್ಕೆ ಅಜ್ಜೆ ಮೇಲೆ ಅಜ್ಜೆ ಇಕ್ಕೊಂಡು ಹೋಗೋಣ ಅಷ್ಟೇ. ಅಯ್ಯಯ್ಯಪ್ಪ, ಭಯ ಆಗ್ತದೆ. ಹ್ಞೂ ಸರಿ, ಈ ಕೋಲೆ ಚೆಲ್ಲಿಟ್ಬಿಟ್ಟಿದೆ, ಎಲ್ಲ ತಿಂದ್ಬಿಟ್ಟಿದೆ. ಇದು ನಂಗೆ ಸಪೋರ್ಟಾಗಿ ಇಟ್ಕೊಂಡಿದ್ದೀನಿ, ಇದು ನನ್ನ ಗ್ರೇಟ್ನೆಸ್. ಬಂದಿರೋ ದಾರಿಯಲ್ಲೇ ರಿವರ್ಸು ಅಷ್ಟೇ. ಅಂತೂ ಇಂತೂ ಮೇಲೆಯಿಂದ ಮೇಲೆಗಡೆ ಪ್ಲೇಸ್ ನೋಡಿಕೊಂಡು ಬಂದ್ಬಿಟ್ಟೆ. ಏನಂದರೆ ಹತ್ತು ಕಡೆಯಿಂದ ವ್ಯೂ ಮಾತ್ರ ಸಖತ್ತಾಗೈತೆ ನೋಡಿ. ಇದು ನಿಮ್ಮೂರು ಅಂತ ಗೊತ್ತಾಗೋಕ್ಕೆ ಇದೆ ಪ್ಲೇಸ್ ಇದೆ, ನಿಮ್ಗೆ ಗುರ್ತು ಕೊಡ್ತೀನಿ. ಹಿಂಗೆ ಹೆಂಗಂಗೋ ಹೋಗಿ ಹಿಂಗೆ ಹೆಂಗೆಂಗೋ ಇಳಿದು ಬಂದೆ. ಹಾಯ್, ಯಾವ್ದು ಗುರು ಇದು? ಸ್ವಾಮಿ ಕಾಪಾಡಪ್ಪ. ಹೆಂಗೆಂಗೋ ಆಗ್ತದೆ, ಹೆಂಗಂಗೋ ಇಳಿದೆ. ಏನೋ ಪ್ಲೇಸ್ ಮಾತ್ರ ನೋಡಿದೆ ಮೇಲೆಯಿಂದ, ಬಟ್ ನಾನು ಬೇಕಾಗಿರೋ ನನ್ನ ಪ್ಲೇಸ್ ನಂಗೆ ಸಿಗಲಿಲ್ಲ, ಅದೇ ಬೇಜಾರಾಗ್ತಾ ಇರೋದು. Okay, better next time. ಕಾಲುಗಳು ಮಾತ್ರ ಇವಿ ನೋತೈತೆ. ಹಾಂ ಗುರು, ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ವೀಡಿಯೋ ಫುಲ್ಲಾಗಿ ನೋಡಿ. ಬಟ್ ನಾನು ಈ ನಡುವೆ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಇವತ್ತಿಂದ ಇವಾಗ ಹೇಳ್ತಾ ಇದ್ದೇನೆ, ಈ ವಿಡಿಯೋಯಿಂದ ನೆಕ್ಸ್ಟ್ ಒಂದು ವಾರಕ್ಕೆ ಒಂದನ್ನ ವೀಡಿಯೋ ಬಿಡ್ತಾನೆ ಇರ್ತೀನಿ, ಪಕ್ಕಾ ಫಿಕ್ಸು. ಇದರಲ್ಲಿ ಎಂಥ ಮಾತು ಡೌಟೇ ಇಲ್ಲ. ಬಟ್ ಯಾವುದೋ ಒಂದು ಪ್ಲೇಸ್ನ ಹುಡ್ಕೊಂಡಾಗ್ರಿ, ನೀವಾದರೂ ಹೇಳಿದ್ರೂ ಮಾಡ್ತೀನಿ, ಅಕಸ್ಮಾತ್ ನನಗೆ ಗೊತ್ತಿರೋದಾದ್ರೂ ಮಾಡ್ತೀನಿ ನಾನು. ಬಟ್ ನೇಚರ್ ಪ್ಲೇಸಸ್ ಹೇಳಿ ಚೆನ್ನಾಗಿರೋ ಹೇಳಿ ಎಲ್ಲ ಮಾಡೋಣ ವೀಡಿಯೋಗಳು. ವಾರಕ್ಕೊಂದೊಂದು ವೀಡಿಯೋ ಬಿಡ್ತಾ ಇರ್ತೀನಿ. ಪ್ಲೀಸ್ ದಯವಿಟ್ಟು ಈ ವಿಡಿಯೋ ಫುಲ್ಲಾಗಿ ನೋಡಿ, ಯಾಕಂದರೆ ವಿಡಿಯೋ ಫುಲ್ ನೋಡಿದ್ರೆ ವಾಚ್ ಟೈಮರ್ ಬರುತ್ತೆ. ಬಟ್ ಅಂದರೆ ಹಂಗೆ ಸಬ್ಸ್ಕ್ರೈಬರು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬರ್ಸ್ ಕಮ್ಮಿ ಇರೋದು 270 ಏನೋ ಇದೆ, ಬಟ್ ಅದನ್ನು 500,000 ಮಾಡಿ, ಅದನ್ನು ನಿಮ್ಗೆ ಬಿಟ್ಟಿದ್ದು. ನನ್ನ ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊತೀರಾ. ಬಟ್ ಎಲ್ಲೋ ಒಂದು ಆಸೆ, ನೀವು ನನ್ನ ವೀಡಿಯೋಗಳನ್ನ ಇಷ್ಟಪಡ್ತೀರಾ ಅಂತ. ಬಟ್ ಇಷ್ಟಪಡೋರು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬಟ್ ಈ ಪ್ಲೇಸಸ್ ಇದೆಯಲ್ಲ, ಪ್ಲೇಸ್ ಬಗ್ಗೆ ಎಲ್ಲ ಇವಾಗ ನೋಡಿದ್ದೀನಿ. ಬಟ್ ಇದ್ರ ಬಗ್ಗೆ ನನಗೂ ಏನೂ ಗೊತ್ತಿಲ್ಲ, ಪ್ರಾಮಿಸ್. ನನಗೂ ಏನು ಅಂತ ಏನು ಗೊತ್ತಿಲ್ಲ. ಬಟ್ ನಾನು ಬೆಳಗ್ಗೆ ನೋಡ್ಕೊಂಡಿದ್ದು ಬಂದಿದ್ದು ವೀಡಿಯೋ ಹೆಂಗಿರುತ್ತೆ ಅಂತ ನೋಡೋಣ ಅಂತ ಬಂದೆ. ಬಟ್ ಏನೊಂದು ದಾರಿ ಗೀರಿ ಇದೆಯಾ ಅಂತ, ಬಟ್ ಇಲ್ಲವರೆಗೂ ಬಂದೆ, ಮತ್ತು ಮುಂದೆ ದಾರಿ ಗೊತ್ತಿಲ್ಲ. ಹತ್ತೋದೇನೋ ಸ್ವಲ್ಪ ಫುಲ್ ಹತ್ತಿದ್ದೀನಿ, ಮೇಲೆವರೆಗೂ ಹೋದೆ, ಮೇಲೆಗಡೆಯಿಂದ ವ್ಯೂ ಪಾಯಿಂಟ್ ಎಲ್ಲ ನೋಡಿದೆ, ಎಲ್ಲ ಸಖತ್ತಾಗಿ ಬಂತು. ಬಟ್ ನಮ್ಗೆ ಸಿಗದಿರೋ ಒಂದೇ ಪ್ಲೇಸು ಆ ಗುಹೆ ಸಿಗಲಿಲ್ಲ. ಅದನ್ನು ಮಾತ್ರ ಇವಾಗ ಸ್ಕಿಪ್ ಮಾಡ್ತಾಯಿದ್ದೀನಿ. ಬಟ್ ನೆಕ್ಸ್ಟ್ ಟೈಮು ಯಾರನ್ನ ಕಮೆಂಟ್ ಮಾಡಿದ್ರೆ, ಈ ಊರವ್ರ ಕಡೆ ಅಂದರೆ ಈ ಸುತ್ತಮುತ್ತ ಇರೋರಿಗೆ ಆ ಪ್ಲೇಸ್ ಗೊತ್ತಿದ್ದರೆ ಯಾರನ್ನ ಕಮೆಂಟ್ ಮಾಡಿದ್ರೆ ಮತ್ತೆ ಇನ್ನೊಂದು ಸರಿ ಬರ್ತೀನಿ, ಮತ್ತೆ ಅದನ್ನು ಒಂದು ವೀಡಿಯೋ ಮಾಡೋಣ. ಸರ್, ನೀವು ಯಾರು ನೋಡೋರಿದ್ದರೆ ಅಕಸ್ಮಾತ್ ನಮ್ಗೆ ಹೇಳಂಗಿದ್ರೆ ಹೇಳಿ, ಒಂದು ಸಾರಿ ಕಮೆಂಟ್ ಮಾಡಿ. ಬಟ್ ನೀವು ನಮ್ಮ ಜೊತೆ ಬಂದರೆ ಸ್ವಲ್ಪ ನಮಗೂ ಸ್ವಲ್ಪ ಈ ಪ್ಲೇಸ್ ಬಗ್ಗೆ ಗೊತ್ತಾಗುತ್ತೆ, ನೀವು ಹೇಳೋದನ್ನು ಸ್ವಲ್ಪ ನಮ್ಗೆ ಅರ್ಥ ಆಗುತ್ತೆ. ನಮ್ಮ ಜೊತೆಯಲ್ಲಿ ಬರ್ತೀರಾ ಅಂತ ಆಶಿಸ್ತಾ ಇದ್ದೀವಿ. ಒಂದು ಸಾರಿ ನೋಡಿ ಟ್ರೈ ಮಾಡಿ. ಯಾರನ್ನ ಈ ಊರು ಸುತ್ತಮುತ್ತ ಅವ್ರು ಇರೋರಂದರೆ, ಯಾರನ್ನ ಈ ಪ್ಲೇಸ್ ಬಗ್ಗೆ ಗೊತ್ತಿದ್ದರೆ ಒಂದು ಸಾರಿ ಹೇಳಿ, ನಾನು ಬರ್ತೀನಿ, ನೀವು ಬರ್ರಿ, ಜೊತೆಯಲ್ಲಿ ಹೋಗಿ ವಿಡಿಯೋ ಮಾಡಿಕೊಂಡು ವಿಡಿಯೋ ಮಾಡೋಣ, ಒಳ್ಳೆ ಫುಲ್ ಟ್ರಿಪ್ ಎಂಜಾಯ್ ಮಾಡೋಣ ಅಂತ ಹೇಳ್ತಾ, ಈ ವಿಡಿಯೋ ಪ್ಲೀಸ್ ದಯವಿಟ್ಟು ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲಿ ಎಂಡ್ ಮಾಡಿದ್ನೋ, ಎಲ್ಲಿ ಸ್ಟಾರ್ಟ್ ಮಾಡಿದ್ನೋ ಅಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಜೈ ಶ್ರೀ ರಾಮ್.